ಇಲ್ಲ ಮೋಹನ, ನಾನ್ ನಿಶಾಂತನ ಸಾಯಿಸೋಕ್ಕಾಗಲ್ಲ. ಅವ್ರು ನನ್ ಗಂಡ, ನಾವಿಬ್ರು ಖುಷಿಯಾಗಿದ್ದೀವಿ, ಮೂರ್ ಮಕ್ಳು ಬೇರೆ ಇದೆ.
ಹಾಗಾದ್ರೆ ನಮ್ ಗತಿ, ನಮ್ ವಂಶ, ಅವ್ರ ಗತಿ ಏನು? ನಿನ್ ಗಂಡ ಅವ್ರನ್ನ ಕೊಲ್ತಾ ಇದ್ದಾನೆ.
ನಿಶಾಂತ್ ರೇವ ವಂಶದವರು, ಅವ್ರು ಮಾಡ್ತಿರೋ ಕೆಲ್ಸ ಖಂಡಿತ ತಪ್ಪಲ್ಲ.
ಹಾಗಾದ್ರೆ ನಾನು ಹಾಗೆ ಮಾಡ್ತೀನಿ. ಮೋಹಿನಿಯಾಗಿ ಮಾಡಬೇಕಾದ ನನ್ನ ಕರ್ತವ್ಯನ.
ಮೋಹಿನಿ ಯಾರ ಸ್ನೇಹಿತೆನೂ ಆಗಿರಲ್ಲ. ಅದಕ್ಕೆ ನೀನ್ ನನ್ ಮೇಲೆ ದ್ವೇಷ ತೀರ್ಸ್ಕೊಂಡೆ. ಮೋಹಿನಿ ಮಾತ್ರನೇ ಈ ರೀತಿ ದ್ವೇಷ ತೀರ್ಸ್ಕೊಳಕ್ ಸಾಧ್ಯ. ಮೋಹನ, ಮೋಹನ, ನನ್ ಮಗನ್ ಬಿಟ್ಬಿಡು. ಅವನ್ದೇ ತಪ್ಪಿದೆ ಮೋಹನ, ಬಿಟ್ಬಿಡು.
ಇವನ್ ತಪ್ಪಿದೆ. ಇವನು ನಿಶಾಂತ್ ಮಗಾಗಿ ಹುಟ್ಟಿದ್ದು, ಇವನೊಬ್ಬ ರೇವಾ ವಂಶದವನು ಕೂಡ.